ಆರನೇ ತರಗತಿ ಕನ್ನಡ ಪೂರಕ ಪಾಠ ಒಂದು, ನಾಟ್ಯಕಲಾ ದುರಂಧರ ಮಹಮ್ಮದ್ ಪೀರ್ ಪ್ರಶ್ನೋತ್ತರಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಕನ್ನಡ ರಾಘವ ಎಂದು ಪ್ರಸಿದ್ಧರಾದವರು ಯಾರು? ಉತ್ತರ, ಕನ್ನಡ ರಾಘವ ಎಂದು ಪ್ರಸಿದ್ಧರಾದವರು ಮಹಮ್ಮದ್ ಪೀರ್ ಅವರು. ಪ್ರಶ್ನೆ ಎರಡು, ಮಹಮ್ಮದ್ ಪೀರ್ ಅವರು ಯಾರ ಆಶ್ರಯದಲ್ಲಿ ಬೆಳೆದರು? ಉತ್ತರ, ಮಹಮ್ಮದ್ ಪೀರ್ ಅವರು ಅವರ ಸೋದರ ಮಾವನ ಆಶ್ರಯದಲ್ಲಿ ಬೆಳೆದರು. ಪ್ರಶ್ನೆ ಮೂರು, ಮಹಮ್ಮದ್ ಪೀರ್ ಅವರಿಗೆ ನಾಟಕದ ಅಭಿರುಚಿ ಯಾವಾಗ ಹತ್ತಿತು? ಉತ್ತರ, ಮಹಮ್ಮದ್ ಪೀರ್ ರವರಿಗೆ ವೆಸ್ಟಿನ್ಸ್ ಮಿಷನ್ ಹೈಸ್ಕೂಲಿನಲ್ಲಿ ಓದುತ್ತಿರುವಾಗಲೇ ನಾಟಕದ ಅಭಿರುಚಿ ಹತ್ತಿತು. ಪ್ರಶ್ನೆ ನಾಲ್ಕು, ಮಹಮ್ಮದ್ ಪೀರ್ ಅವರ ಯಾವ ಪಾತ್ರಗಳು ಖ್ಯಾತಿಗೆ ಪಾತ್ರವಾಗಿವೆ? ಉತ್ತರ, ಮಹಮ್ಮದ್ ಪೀರ್ ಅವರ ಸಂಸಾರ ನೌಕಾದಲ್ಲಿ ಸುಂದರನ ಪಾತ್ರ, ಸಹಜನ್ನಲ್ಲಿ ದಾರಾ, ಗೌತಮ ಬುದ್ಧನಲ್ಲಿ ಗೌತಮ ಪಾತ್ರಗಳ ಅಭಿನಯವು ವಿಶೇಷ ಖ್ಯಾತಿಗೆ ಪಾತ್ರವಾಗಿವೆ. ಪ್ರಶ್ನೆ ಐದು, ಮಹಮ್ಮದ್ ಪೀರ್ ರವರ ತಂದೆ ತಾಯಿ ಹೆಸರೇನು? ಉತ್ತರ, ಮಹಮ್ಮದ್ ಪೀರ್ ಇವರ ತಂದೆ ಪೈಲ್ವಾನ್ ಮೊಹಿಯುದ್ದೀನ್, ತಾಯಿ ಮುಬರಕಿ.